ಎಲ್ಲರಿಗೂ ನಮಸ್ಕಾರ, welcome back my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನನಗೆ ಹುಷಾರಿಲ್ಲ ಅಂತ ಅಮ್ಮನ ಮನೆಗೆ ಬಂದಿದ್ವಿ. ತುಂಬ ಶೀತ, ಕೆಮ್ಮು, ಜ್ವರ ಎಲ್ಲ ಇತ್ತು. ಕೈ ಕೂಡ ಪೇಯ್ನ್ ಇತ್ತು. ಹಾಸ್ಪಿಟಲ್ಗೆಲ್ಲ ತೋರಿಸಿದ್ರೂ ಕಡಿಮೆ ಆಗಿರಲಿಲ್ಲ. ಕೆಲಸ ಎಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಅಮ್ಮನ ಮನೆಗೆ ಬಂದಿದ್ದೀವಿ. ಮಾರ್ನಿಂಗು ಅಮ್ಮ ಟಿಫನ್ ಎಲ್ಲ ರೆಡಿ ಮಾಡಿದ್ರು. ನಾವು ಕೂಡ ಟಿಫನ್ ಎಲ್ಲ ತಿಂದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಅಮ್ಮ ಹನ್ನೆರಡು ಗಂಟೆ ಕೆಲ್ಸಕ್ಕೆ ಹೋಗಬೇಕಿತ್ತು. ಸೊ ಅಷ್ಟರೊಳಗಡೆ ಇಬ್ಬರು ಸೇರ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ನನಗೆ ಮಾಡೋಕ್ಕಾಗ್ತಾ ಇರಲಿಲ್ಲ, ಬಟ್ ಆದರೂ ನೋಡಿ ಅಡುಗೆ ಮನೆ ಒಂದನ್ನು ನಾನು ಕ್ಲೀನ್ ಮಾಡಿಕೊಂಡೆ. ಹೊರಗಡೆ ಪಾತ್ರೆ ಮತ್ತು ಬಟ್ಟೆ ಬೇರೆ ಕೆಲಸಗಳನ್ನೆಲ್ಲ ಅಮ್ಮ ಮಾಡಿಕೊಂಡ್ರು. ಮಧ್ಯಾಹ್ನ ಸಾಂಬಾರಿಗೆ ಪಕ್ಕದಲ್ಲೇ ಒಂದು ನಾಲ್ಕೈದು ತೊಗರಿ ಗಿಡನ ಹಾಕ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಯಿ ಬಿಟ್ಟಿದೆ. ಹಸಿ ಕಾಳು ಸಾಂಬಾರು ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ತೊಗರಿಕಾಯಿ ಕುಯ್ದು ಸಿಪ್ಪೆ ಎಲ್ಲ ಸುಳ್ದು ಕೊಟ್ಟರು. ಮಧ್ಯಾಹ್ನ ನೀನು ಹಾಸ್ಪಿಟಲಿಂದ ಬಂದಮೇಲೆ ಸಾಂಬಾರು ಮಾಡ್ಕೊ ಅಂತ ಹೇಳಿಬಿಟ್ಟು ಅದೆಲ್ಲ ಬಿಡಿಸೋ ಅಷ್ಟರೊಳಗಡೆ ತುಂಬ ಟೈಮ್ ಆಗುತ್ತೆ. ನಾನು ಮತ್ತು ಫೀವರ್ ಬೇರೆ ಇತ್ತಲ್ವ, ಹಾಗಾಗಿ ಆಗಲ್ಲ ಅಂತ ಹೇಳ್ಬಿಟ್ಟು ಅಮ್ಮನೇ ಅದೆಲ್ಲ ಮಾಡಿಕೊಟ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ರೆಡಿಯಾಗಿ ಹಾಸ್ಪಿಟಲ್ಗೆ ಹೊರಟು. ಹಾಸ್ಪಿಟಲ್ ಅಂತಂದರೆ ನಾವು ಪ್ರೈವೇಟಿಗೆ ಹೋಗಲಿಲ್ಲ, ಇಲ್ಲೇ ನಮ್ಮೂರ ಹತ್ರನೇ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಇದೆ ಪಕ್ಕದೂರಲ್ಲಿ, ಒಂದು ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ನಾವು ಚಿಕ್ಕವರಾಗಿದ್ದಾಗ ಈ ರೋಡಲ್ಲೆಲ್ಲ ಆಟ ಆಡಿಕೊಂಡು ಈ ಕಡೆ ಎಲ್ಲ ಕೆರೆ ಹತ್ರ ಎಲ್ಲ ಆಟ ಆಡ್ಕೊತ ಇದ್ದು. ತುಂಬ ವರ್ಷ ಆದಮೇಲೆ ಈ ರೋಡಲ್ಲಿ ಬಂದ್ವಿ. ಇದೇ ನಮ್ಮ ಪಕ್ಕದೂರಲ್ಲಿರೋ ಗೌರ್ಮೆಂಟ್ ಹಾಸ್ಪಿಟಲು. ಯಾವಾಗಲೂ ರಶ್ ಇರುತ್ತೆ ಅಂತ ಹೇಳ್ತಾಯಿದ್ರು. ನಮ್ಮ ಅದೃಷ್ಟಕ್ಕೆ ಇವತ್ತು ರಶ್ ಇರಲಿಲ್ಲ. ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು. ನನಗೆ ತುಂಬ ಆಗ್ತಾಯಿಲ್ಲ, ಸುಸ್ತಾಗ್ತಿದೆ ಅಂದಿದ್ದಕ್ಕೆ ಒಂದು ಇಂಜೆಕ್ಷನ್ ಕೂಡ ಮಾಡಿದ್ರು. ಗ್ಲೂಕೋಸ್ ಅವಶ್ಯಕತೆ ಏನಿಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಅಲ್ಲೇನು ಲೇಟ್ ಆಗಲಿಲ್ಲ, ಹೊರಟ್ವಿ ಅಲ್ಲಿಂದ. ಅಲ್ಲಿಂದ ಬಂದು ನನ್ನ ಮಗಳಿಗೆ ಸ್ನಾನ ಮಾಡಿಸ್ದೆ. ಸ್ನಾನ ಮಾಡಿಸ್ಬಿಟ್ಟು ಇನ್ನು ಅಡುಗೆಗೆ ರೆಡಿ ಮಾಡೋಣ ಅಂತ ಹೇಳಿ ಬಂದೆ. ಇನ್ನೇನು ಮಧ್ಯಾಹ್ನ ಊಟದ ಟೈಮ್ ಆಯ್ತಾ ಬಂತು, ಒಂದು ಗಂಟೆ ಆಗಿತ್ತು ಹಾಸ್ಪಿಟಲಿಂದ ಬರೋ ಅಷ್ಟರೊಳಗಡೆ. ಸರಿ ಇವಾಗ ಸಾಂಬಾರು ಮಾಡೋಣ ಅಂತ ಬಂದೆ. ಸ್ವಲ್ಪ ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ ಮತ್ತು ಎರಡು ಈರುಳ್ಳಿ, ಸ್ವಲ್ಪ ಅರಿಶಿನ ಮತ್ತು ಖಾರದ ಪುಡಿ. ನಿಮಗೆ ರುಚಿಗೆ ಯಾವ ಥರ ಇರುತ್ತೆ ಖಾರದ ಪುಡಿ ನೋಡಿಬಿಟ್ಟು ಅಷ್ಟು ಖಾರದ ಪುಡಿನ ಹಾಕ್ಕೊಳ್ಳಿ. ಮತ್ತು ಸಾಂಬಾರು ಪುಡಿ, ಸಾಂಬಾರು ನಿಮಗೆ ಎಷ್ಟು ಜಾಸ್ತಿ ಬೇಕು ಅಂದರೆ ಅದು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇದಿಷ್ಟನ್ನು ಹಾಕಿ ರುಬ್ಕೊಂಡೆ. ರುಬ್ಕೊಂಡು ಆದಮೇಲೆ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆನ ಹಾಕಿ, ಸಾಸಿವೆ ಸ್ವಲ್ಪ ಚಟಪಟ ಅಂದಮೇಲೆ ಈರುಳ್ಳಿನ ಹಾಕಿ ಒಗ್ಗರಣೆಗೆ ಒಗ್ಗರಣೆಗೆ ಒಂದು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೆ, ಒಂದು ಟೊಮೆಟೊನ ಹೆಚ್ಕೊ ಹೆಚ್ಚಿಟ್ಕೊಂಡಿದ್ದೆ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊನ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ಹಸಿ ತೊಗರಿ ಕಾಳು ಜೊತೆಗೆ ಪೊಟ್ಯಾಟೊ ಮತ್ತು ಸ್ವಲ್ಪ ಬೀನ್ಸ್ ಚೊಟ್ಟಿತ್ತು, ಅದನ್ನು ಹಾಕಿದ್ದೀನಿ. ಅದನ್ನೆಲ್ಲ ನೀಟಾಗಿ ತೊಳೆದು ಒಗ್ಗರಣೆಗೆ ಹಾಕಿ ಒಂದು ಸ್ವಲ್ಪ ಸುಂಡಿಸ್ಕೊಂಡು ನೆಕ್ಸ್ಟ್ ನಾವು ಏನು ಮಸಾಲಾನ ರುಬ್ಕೊಂಡಿರ್ತೀವಿ ಅದನ್ನು ಹಾಕಬೇಕಾಗುತ್ತೆ. ಕಾಳನ್ನೆಲ್ಲ ಹಾಕಿ ಸುಂಡಿಸ್ಕೊಳ್ಳೋದು ಅಂತ ಅಂದರೆ ಇವಾಗ ನಾವು ಫ್ರೈ ಮಾಡ್ಕೊತೀವಲ್ವ, ಅದಕ್ಕೆ ಸುಂಡಿಸ್ಕೊಳ್ಳೋದು ಬಾಡಿಸ್ಕೊಳ್ಳೋದು ಅಂತ ಹೇಳ್ತೀವಿ. ಇವಾಗ ಮಸಾಲಾನ ಹಾಕ್ಕೊಂಡು ನೀರು ಎಷ್ಟು ಬೇಕು ಅನ್ನೋದನ್ನು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗಿರಲಿ ಅಂತಂದರೆ ನೀರು ಕಡಿಮೆನೇ ಹಾಕ್ಕೊಳ್ಳಿ. ಸಾಂಬಾರು ಟೈಪು ಸ್ವಲ್ಪ ತೆಳುವಾಗಿ ಬೇಕು ಅಂದರೆ ಮೀಡಿಯಮಾಗಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದು ಅದಷ್ಟನ್ನು ಹಾಕಿಬಿಟ್ಟು ಒಂದೆರಡು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ಹಸಿ ಕಾಳಲ್ವ, ಅದು ಬೇಗ ಬೆಂದ್ಬಿಡುತ್ತೆ.
ನೋಡಿ ಫ್ರೆಂಡ್ಸ್, ಅದು ಹಸಿ ಕಾಳು ಸಾಂಬಾರು ಜೊತೆಗೆ ಬಿಸಿ ಬಿಸಿ ಮುದ್ದೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಒಂದು ಸ್ವಲ್ಪ ಊಟ ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ. ಈ ವರ್ಷದಲ್ಲಿ ಮನೇಲಿ ಬೆಳೆದಿರೋ ಅಂಥ ಕಾಳು ಹಸಿ ಕಾಳು ಸಾಂಬಾರಲ್ಲಿ ಸಾಂಬಾರು ಮಾಡ್ಕೊಂಡು ಊಟ ಮಾಡ್ತಿರೋದಿದೆ ಫಸ್ಟು. ದುಡ್ಡು ಕೊಟ್ಟು ತುಂಬ ಸಲ ತೊಗೊಂಬಂದು ಮಾಡ್ಕೊಂಡಿರ್ತೀವಿ, ಬಟ್ ಮನೇಲಿ ಬೆಳೆದಿರೋದು ಅಂತಂದರೆ ತುಂಬಾ ಖುಷಿ ಇರುತ್ತಲ್ವ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ವಿಡಿಯೋ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.